ಬಡವರ ಬಂಧು ಯೋಗೀಶ್.
ಶನೇಶ್ವರ ಸ್ವಾಮಿ ಕಿ, ಶನೇಶ್ವರ ಸ್ವಾಮಿ ಕಿ, ಶನೇಶ್ವರ ಸ್ವಾಮಿ ಕಿ.
ತುಂಬಾ ಖುಷಿ ಆಯ್ತು. ದೇವರು ಇದೇ ತರ ನಿಮ್ಮನ್ನ ಆಶೀರ್ವದಿಸ್ಲಿ. ಸೊಂಡೆಕೊಪ್ಪ ಗ್ರಾಮ ಇಡೀ ರಾಜ್ಯ, ಇಡೀ ಕರ್ನಾಟಕ, ಇಡೀ ದೇಶಕ್ಕೆ ಗೊತ್ತಾಗಂಗ ಆಗ್ಲಿ. ಜೊತೆಗೆ ಈ ಒಂದು ಕೆಲಸ, ಈ ಒಂದು ಕಾರ್ಯ ಇದೇ ರೀತಿ ಮುಂದುವರಿಲಿ. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟಕ್ಕೆ ಇಡೀ ರಾಜ್ಯ ನೋಡಬೇಕು. ಆ ತರ ನಾವು ಖಂಡಿತವಾಗ್ಲೂ ಸಹಕಾರ ಕೊಡ್ತೀವಿ. ಖಂಡಿತವಾಗ್ಲೂ ಆಗುತ್ತೆ. ಹಾಗೆ ವಿಶೇಷವಾಗಿ ನಿಮ್ಮ ಎಲ್ಲರ ಹೆಸರಲ್ಲಿ ಇವತ್ತೇನು ನಾಲ್ಕು ತಂಡಗಳು, ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್ತ್ ಅಂತ ಏನು ನಾಲ್ಕು ತಂಡಗಳು ವಿನ್ ಆಗಿದ್ದಾವೆ, ಎಲ್ಲರೂ ತಂಡದ ಹೆಸರಲ್ಲಿ ಒಂದು ದಿನ ನಾಳೆ ಅನ್ನದಾನ ಇರುತ್ತೆ. ಸೊ ಎಲ್ಲರೂ ಕೂಡ ಬಂದು ವಿಶೇಷವಾಗಿ ನಿಮ್ಮೆಲ್ಲರ ಸಹಕಾರದಿಂದ ಒಂದು ಅದ್ಭುತ ಕಾರ್ಯ ಆಗಿದೆ ಅಣ್ಣ ಇದು. ಈ ವರ್ಷ ನನ್ಗೆ ತುಂಬಾ ಮನ್ಸಿಗೆ ಇನ್ನೂ ಖುಷಿಯಾಗಿದೆ. ಯಾವುದೇ ಗೊಂದಲಗಳಿಲ್ಲದೆ, ಯಾವುದೇ ತೊಂದರೆ ತಾಪತ್ರೆಗಳಿಲ್ಲದೆ ಇಡೀ ಅಂದ್ರೆ ಇಡೀ ಏನ್ ಸೊಂಡೆಕೊಪ್ಪ ಅಕ್ಕಪಕ್ಕ ಇರ್ತ ಎಲ್ಲಾ ಗ್ರಾಮಗಳು ಒಂದೇ ತಾಯಿ ಮಕ್ಕಳ ತರ ನಡ್ಕೊಂಡಿದ್ದೀರಾ. ನಿಮ್ಮೆಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಆ ಶನೇಶ್ವರ ಸ್ವಾಮಿಯವರ ಆಶೀರ್ವಾದದಿಂದ ಇನ್ನೂ ದೊಡ್ಡ ಮಟ್ಟಿಗೆ ಬೆಳೆದ ತರ ನಿಮ್ಗೆ ಆಶೀರ್ವದಿಸ್ಲಿ, ಆ ಭಗವಂತ ಒಳ್ಳೇದ್ ಮಾಡ್ಲಿ. ಜೊತೆಗೆ ನಾನು ನಂಬೋದು ನಿಜವಾಗ್ಲೂ ಆ ಭಗವಂತ ಶನೇಶ್ವರ ಸ್ವಾಮಿಯವ್ರನ್ನ ಜೊತೆಗೆ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳನ್ನ ಅವರೆಲ್ಲರ ಆಶೀರ್ವಾದ ಸಿಗ್ಲಿ. ನಿಮ್ಮ ಹೆಸರಲ್ಲಿ ನಾಳೆ ಇಲ್ಲಿ ಪ್ರಸಾದ ಇರುತ್ತೆ, ದೇವ್ರ ಮಕ್ಕಳಿಗೆ ನೀವೇ ಬಂದು ಬಡಿಸ್ಬೇಕು. ಜೊತೆಗೆ ನೀವು ನಾಲ್ಕು ತಂಡದವರು ಇಲ್ಲಿ ಇರಬೇಕು. ಜೊತೆಗೆ ಇನ್ನೂ ಯಾರು ನೀವು ಈ ಒಂದು ಟೂರ್ನಿಮೆಂಟ್ ಯಾರೆಲ್ಲ ಭಾಗಿಯಾಗಿದ್ದಾರೆ ಎಲ್ಲರೂ ಕೂಡ ಬರ್ಬೋದು. ವಿಶೇಷವಾಗಿ ಈ ನಾಲ್ಕು ತಂಡಕ್ಕೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು.
ಜೆಡಿಸಿಸಿಗೆ, ಜೆಡಿಸಿಸಿಗೆ, ಶನೇಶ್ವರನ್ಗೆ, ಯೋಗಿ ಅಣ್ಣಾರ್ಗೆ.
ನಮ್ಮ ಸೊಂಡೆ ಕಬ್ದವ್ರು ವಿನ್ನಾಗವ್ರೆ, ಎಲ್ಲ ಆಶೀರ್ವಾದ ಮಾಡಿ. ಅಣ್ಣ, ನಿಧಾನ.
ನಿಮ್ಮ ಆಶೀರ್ವಾದ ಇರ್ಲಿ, ಇನ್ನ ಹಿಂಗೆ ಗೆಲ್ತಾ ಇರೋಣ. ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ನೋಡಿ ನೋಡಿ, ಹಿಂಗೆ ಗೆಲ್ತಾ ಇರ್ಬೇಕು ನಾವು. ಹಿಂಗೆ ಗೆಲ್ತಾ ಇರ್ಲಿ ಅಂತ ಆಶೀರ್ವಾದ ಮಾಡ್ಬೇಕು ಎಲ್ಲರೂ. ನಿಮ್ಮ ಆಶೀರ್ವಾದ ನಮ್ಗೆ.
ಸ್ವಾಗತಿಸಿ. ಶಿವಕುಮಾರ್ ಸ್ವಾಮೀಜಿ ಹತ್ರ ಅಣ್ಣ, ಅಲ್ಲಿ ಹೋಗ್ಬಿಡಿ, ಅವ್ರಿಗೊಂದ್ಸತಿ ತೋರಿಸ್ಬೇಕು.
ಮೇನ್ ಈ ತಂಡವನ್ನು ಮುನ್ನಡೆಸ್ಕೊಂಡ್ ಬಂದವರು ದಯವಿಟ್ಟು ಮುಂದೆ ಬನ್ನಿ, ಮೇಲ್ ಬನ್ನಿ.
ಮಧ್ಯ ಸೈಡ್ ಬಿಟ್ಬಿಡಿ ಸ್ವಲ್ಪ.
ಯಾರು ಬೇಜಾರ್ ಮಾಡ್ಕೊಂಬೇಡಿ. ಸೊಂಡೆಕೊಪ್ಪ ಗ್ರಾಮದಲ್ಲಿ ಆಶ್ರಮ ಇದೆ ಅಲ್ವಾ? ಅಲ್ವಾ? ಈ ಆಶ್ರಮದಿಂದ ಒಳಗಡೆ ಎಲ್ಲ ಹೋಗ್ ಬಂದ್ರ? ಎಲ್ಲರ ಜಾಗ ಇದೆಯಾ? ಒಂದಡಿ ಒಂದಡಿ ಜಾಗ ಇದೆಯಾ? ಇಲ್ಲೆಲ್ಲ ಯಾಕೆ ಮಲಗಿದ್ದಾರೆ ಗೊತ್ತಾ?
ಜಾಗ ಇಲ್ದಿರೋ ಕಾರಣ ಅನಾಥರು ಯಾರು ಬೀದಿಲಿ ಮಲಗಬಾರ್ದು, ಕಷ್ಟ ಆದ್ರೂ ಪರವಾಗಿಲ್ಲ, ಕೊನೆ ಪಕ್ಷ ಬೀದಿಲಿ ನರಳೋದಕ್ಕಿಂತ ಕಷ್ಟವಾಗಿರಲ್ಲ ಈ ಜಾಗದಲ್ಲಿ. ಊಟ ಟೈಮ್ ಟೈಮ್ಗೆ, ಬಟ್ಟೆ ಟೈಮ್ ಟೈಮ್ಗೆ, ಮೆಡಿಸಿನ್ ಟೈಮ್ ಟೈಮ್ಗೆ, ಎಲ್ಲಾದ್ರೂ ನಿಮ್ಗೆ ಒಂದಡಿ ಜಾಗ ಇದ್ರೆ ತೋರಿಸ್ಬಿಡಿ ನೋಡೋಣ. ಆದ್ರೂ ಇಷ್ಟು ಕಷ್ಟದಲ್ಲಿ ಆಶ್ರಮನ ನಡ್ಸ್ಕೊಂಡ್ ಬರ್ತಾ ಇದೀನಿ. ನಿಮ್ಮೆಲ್ಲರೂ ಸಹಕಾರ ಇದ್ರೆ ಇನ್ನೊಂದು 500 ಜನ 1000 ಜನ ಸಾಕಕ್ ಶಕ್ತಿ ಬರುತ್ತೆ ನನ್ಗೆ. ನಾನೇನು ಹೊತ್ಕೊಂಡು ಹೋಗೋದು ಏನೂ ಇಲ್ಲ, ನನ್ ಸತ್ರು ತಗೊಂಡೋಗಿ ಮಣ್ಣಿಗೆ ಹಾಕೋದು. ಅರ್ಥ ಆಯ್ತಣ್ಣ? ಇವತ್ತು ವಿಶೇಷವಾಗಿ ನೋಡಿ, ಶಿವಕುಮಾರ್ ಸ್ವಾಮೀಜಿಯವ್ರ ಪಕ್ಕದಲ್ಲಿ ನೀವತ್ತು ಆಡಿ ಗೆದ್ದಂತ ಟ್ರೋಫಿ ಪಕ್ಕದಲ್ಲಿದೆ. ಎಷ್ಟು ಅದೃಷ್ಟ ಮಾಡಿದ್ರೆ ಗೊತ್ತಾ? ಅವ್ರು ಬಂದು ಇಲ್ಲಿ ಕೂತಿದ್ದಾರೆ ಅಂದ್ರೆ ನಿಜವಾಗ್ಲೂ ನಮ್ಮೆಲ್ಲರೂ ಭಾಗ್ಯ. ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ನಿಮ್ಗೆ ಹೇಳ್ತೀನಲ್ಲ, ಉಜ್ವಲ ಭವಿಷ್ಯ ಇದೆ. ಬರೀ ಕ್ರಿಕೆಟ್ ಅಂತಾನೆ ಅಲ್ಲ, ನಾನು ಇವತ್ತು ಒಬ್ಬ ಯುವಕನಾಗಿ ನಿಮ್ಮ ಸ್ನೇಹಿತನಾಗಿ ನಾನು ಒಂದು ಮಾತಾಡ್ತೀನಿ. ಬರೀ ಕ್ರಿಕೆಟು ಟೂರ್ನಿಮೆಂಟ್ ಅಂತ ಅಲ್ದೇನೆ ಬೇರೆ ಯಾವ ವಿಚಾರ ಆಗಿರ್ಬೋದು, ಸಮಾಜಮುಖಿ ಕೆಲಸಗಳಿಗೆ ನನ್ನ ಬೆಂಬಲ ಸದಾ ಇರುತ್ತೆ, ಯಾವುದೇ ಕೆಲಸ ಆಗಿರ್ಲಿ ಅದು. ಇನ್ನು ಮುಂದಿನ ದಿನಗಳಲ್ಲಿ ನಮ್ ಕೈಲಿ ಏನು ಸಾಧ್ಯ ಆಗುತ್ತೆ, ನಮ್ ಕೈಲಿ ಆಗಿದ್ದನ್ನ ನೀವು ಈ ಗ್ರಾಮಕ್ಕೆ ಇನ್ನೂ ತುಂಬಾ ಮಾಡ್ಬೇಕು ಅನ್ನೋ ಆಲೋಚನೆಗಳು ನನಗಿದೆ. ಆದ್ರೆ ದೇವ್ರು ಇನ್ನೂ ನನ್ಗೆ ಅಷ್ಟು ಶಕ್ತಿ ಕೊಟ್ಟಿಲ್ಲ. ಕೊಟ್ರೆ ಖಂಡಿತವಾಗ್ಲೂ ನಿಮ್ಮೆಲ್ಲರ ಜೊತೆ ನಾನು ಕೂಡ ಬೆರೀತೀನಿ. ನನ್ನ ಕೈಲಾದಂತ ಸಹಾಯ ಸಹಕಾರ ಸಪೋರ್ಟು ಪ್ರತಿಯೊಂದು ವರ್ಷದಲ್ಲೂ ಪ್ರತಿ ತಿಂಗಳಲ್ಲೂ ನಾನು ಮಾಡಕ್ಕೆ ಇಷ್ಟಪಡ್ತೀನಿ. ಆಮೇಲೆ ವಿಶೇಷವಾಗಿ ನೀವು ಇವತ್ತು ಬಂದಿದ್ದು, ಇಲ್ಲಿ ನೀವೊಂದು ಟೂರ್ನಿಮೆಂಟ್ ನ ಅದ್ಭುತವಾಗಿ ನಡೆಸಿದ್ದು ನನಗೆ ಬಹಳ ಸಂತೋಷ ಆಗಿದೆ. ನಿಜವಾಗ್ಲೂ ಹೋದ ವರ್ಷಕ್ಕಿಂತ 100 ಅಲ್ಲ 100 ಪಟ್ಟು ನನಗೆ ಇವತ್ತು ಖುಷಿ ಜಾಸ್ತಿ ಆಗಿದೆ. ನನಗೆ ಒಂಥರ ರೋಮಾಂಚನ ಅನಿಸಿದೆ, ತುಂಬಾ ಸಂತೋಷ ಆಯ್ತು. ನಿಮ್ಮೆಲ್ರಿಗೂ ಕೂಡ ಇಲ್ಲಿ ಯಾರ್ದು ಹೆಸರು ಹೇಳಿಲ್ಲ, ನನ್ನ ಹೆಸರು ಹೇಳಿಲ್ಲ ಅಂತ ಯಾರು ಬೇಜಾರು ಮಾಡ್ಕೋಬಾರ್ದು. ನಿಮ್ಮೆಲ್ರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷು ಆರೋಗ್ಯ ಕೀರ್ತಿ ಸಂಪತ್ತನ್ನ ಕೊಡ್ಲಿ. ಈ ಜನಸ್ನೇಹಿ ಆಶ್ರಮ ಅನ್ನೋದು ಬರೀ ಒಂದು ಆಶ್ರಮ ಅಲ್ಲ, ನಿಮ್ಮ ಕುಟುಂಬ. ಇಲ್ಲಿ ಕಷ್ಟ ಬಂದ್ರು ನೀವೇ ನೋಡ್ಬೇಕು, ಸುಖ ಬಂದ್ರು ನೀವೇ ನೋಡ್ಬೇಕು, ಒಳ್ಳೇದಾದ್ರೂ ನೀವೇ ನೋಡ್ಬೇಕು, ಕೆಟ್ಟದಾದ್ರೂ ನೀವೇ ನೋಡ್ಬೇಕು. ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ಸದಾ ನಮ್ಮ ಮೇಲೆ ಹೀಗೆ ಇರ್ಬೇಕು. Thank you so much. ಹಾಗೆ ಪ್ರತಿ ವರ್ಷ ನೋಡಿ, ಇದೊಂದು ಮಾಹಿತಿ ಚೆನ್ನಾಗಿ ಗೊತ್ತಿರ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಇದನ್ನ ಗೂಗಲ್ ಅಲ್ಲಿ ಸರ್ಚ್ ಮಾಡ್ಕೊಳ್ಳಿ, ನೀವು ವಿದ್ಯಾವಂತರು ತುಂಬಾ ಜನ ಇದ್ದೀರಾ. ಒಂದು ಅನಾಥಾಶ್ರಮದಲ್ಲಿ ಶನೇಶ್ವರ ಸ್ವಾಮಿ ವಿಗ್ರಹನ ಎಲ್ಲಾದ್ರೂ ನೋಡಿದೀರಾ? ನೋಡಿದೀರಾ ಇತಿಹಾಸದಲ್ಲಿ? ಇತಿಹಾಸ ಪುಟ ಸೇರುತ್ತೆ ಈ ಒಂದು ಜಾಗ. ಯಾಕೆ ಗೊತ್ತಾ? ಕರ್ನಾಟಕದ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಶನೇಶ್ವರ ಸ್ವಾಮಿ ವಿಗ್ರಹ ಪ್ರತಿಷ್ಠಾಪನೆ ಆಗಿರೋದು ಒಂದು ಇತಿಹಾಸ ಪುಟ ಸೇರುತ್ತೆ ಇದು, ಅರ್ಥ ಮಾಡ್ಕೊಳ್ಳಿ. ಹಾಗೆ ಅವರ ಆಶೀರ್ವಾದ ಇಡೀ ರಾಜ್ಯ ಇಡೀ ದೇಶಕ್ಕೆ ತಿಳಿಯುತ್ತೆ. ಅವರ ಒಂದು ಕೆಲಸ ವೈಖರಿ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ. ಈ ಒಂದು ಊರಿನ ಕೀರ್ತಿ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು ಅಂದ್ರೆ ನೀವೆಲ್ಲರೂ ಕೈ ಜೋಡಿಸ್ಬೇಕು. 2 ವರ್ಷಗಳು ಜಾತ್ರೆ ಪೂರೈಸಿದೀವಿ, ಈಗ ಬರೋಬ್ಬರಿ 3ನೇ ವರ್ಷ. ಮುಂದಿನ ತಿಂಗಳು 26, 27ಕ್ಕೆ ಜಾತ್ರೆ ಆಗ್ತಾ ಇದೆ. ನೋಡಿ, ಜಾತ್ರೆ ಅಂದ್ರೆ ಯಾವ ತರ ಆಗುತ್ತೆ ಅಂತ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಊರು ಅಂದ್ಮೇಲೆ ಒಂದಷ್ಟು ಜನ ಕಲೆಕ್ಷನ್ ಮಾಡಿ ಎಲ್ರು ಸಹಕಾರ ತಗೊಂಡು ಎಲ್ರು ಪ್ರೀತಿ ತಗೊಂಡು ನೀವು ಕೊಟ್ಟಿದ್ದನ್ನ ತಗೊಂಡು ಎಲ್ರು ಜಾತ್ರೆ ಮಾಡ್ತೀವಲ್ವಾ. ಆದ್ರೆ 2 ವರ್ಷ ಕೂಡ ನಾನು ಒಂದೇ ಕೈ, ಸಾಕಷ್ಟು ಜನರ ಸಪೋರ್ಟ್, ಪ್ರೀತಿ, ಆಶೀರ್ವಾದ, ಗ್ರಾಮಸ್ಥರ ಆಶೀರ್ವಾದದಿಂದ ನಡೀತು. ಆದ್ರೆ ನಮ್ಮ ಆಶ್ರಮದ ಹೆಸರಲ್ಲಾಗಿರ್ಬೋದು, ಜಾತ್ರೆ ಹೆಸರಲ್ಲಾಗಿರ್ಬೋದು, ಟೂರ್ನಿಮೆಂಟ್ ಹೆಸರಲ್ಲಾಗಿರ್ಬೋದು, ನಾವೆಲ್ಲೂ ಹೋಗಿ 1 ರೂಪಾಯಿ ಫಂಡ್ ಕೇಳಿ, ದುಡ್ಡು ಕೇಳಿ ಈಸ್ಕೊ ಬಂದು ಜಾತ್ರೆ ನಡೆಸೋರಲ್ಲ ನಾವು. ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸದಿಂದ ನೋಡಿ, ಹೋದ ವರ್ಷ ತುಂಬಾ ಚೆನ್ನಾಗಿ ಜಾತ್ರೆ ಆಯ್ತು. ಅಲ್ಲಿ ಒಂದಷ್ಟು ಜನ ಕೋಲ್ ಕುಣಿತದವ್ರು ಬಂದಿದ್ರು, ಗೊಂಬೆ ಕುಣಿತದವ್ರು ಬಂದಿದ್ರು, ಒಂದಷ್ಟು ಇದ್ರ ಬಗ್ಗೆ ಬೆಳ್ಳಿ ರಥಗಳು ಬಂದಿತ್ತು, ಒಂದಷ್ಟು ಜಾನಪದ ಕಲಾವಿದರು ಬಂದಿದ್ರು. ಒಂದಷ್ಟು ಜನ ಏನಪ್ಪಾ ಆಶ್ರಮ ಮಾಡ್ತಾರೆ, ಇಷ್ಟೊಂದು ದುಡ್ಡು ಖರ್ಚು ಮಾಡೋದು ಅವಶ್ಯಕತೆ ಇತ್ತ ಅಂತ ಕೇಳಿದ್ರಿ. ಒಂದಷ್ಟು ಜನ ಕೇಳಿದ್ರು. ನಿಜ ಹೇಳ, ಅದ್ಯಾವುದಕ್ಕೂ 1 ರೂಪಾಯಿ ನಾನು ಖರ್ಚು ಮಾಡಿಲ್ಲ. ನಾನು ಮುಂದಿನ ಸತಿ ಜಾತ್ರೆ ಮಾಡ್ತೀನಿ ಅಂತ ಒಂದ್ ಅನೌನ್ಸ್ ಮಾಡಿದ್ರೆ ಸಾಕು, ಎಷ್ಟೋ ಜನ ನನ್ಗೊಂದು ಅವಕಾಶ ಮಾಡ್ಕೊಡಿ, ನನ್ಗೊಂದು ಅವಕಾಶ ಮಾಡ್ಕೊಡಿ, ನಾವು ದೇವ್ರ ತಗೊಂಡ್ಬರ್ತೀವಿ, ನಾವು ಬೆಳ್ಳಿ ರಥ ತಗೊಂಡ್ಬರ್ತೀವಿ, ನಾ ಪಲ್ಲಕ್ಕಿ ತಗೊಂಡ್ಬರ್ತೀವಿ. ಈ ರೀತಿ ಜಾತ್ರೆ ಇನ್ನೂ ಅದ್ದೂರಿಯಾಗಿ ನಡೆಯುತ್ತೆ 26, 27ನೇ ತಾರೀಕು ಮುಂದಿನ ತಿಂಗಳು. ಸೊ ನಿಮ್ಮೆಲ್ಲರೂ ಪ್ರೀತಿ, ಸಪೋರ್ಟು, ಸಹಕಾರ, ಇದು ಒಬ್ಬ ವ್ಯಕ್ತಿಯ ಶ್ರಮ ಅಲ್ಲ, ನಿಮ್ಮೆಲ್ಲರೂ ಶ್ರಮದಿಂದ ಆಗ್ಬೇಕು. ನೀವೆಲ್ಲರೂ ಕೂಡ ಇದೇ ರೀತಿ ಸಹಕಾರ, ಸಪೋರ್ಟ್ ಅನ್ನ ಕೊಡಬೇಕು. ಈ ಜಾತ್ರೆಯನ್ನ ಯಶಸ್ವಿಯಾಗಿ ಇಡೀ ಕರ್ನಾಟಕ ನೋಡಂಗ್ ಮಾಡ್ಬೇಕು ನಾವು. ಏನ್ ಹೇಳಿ, ಬರೀ ಸೊಂಡೆಕೊಪ್ಪ ನೋಡಿದ್ರೆ ಸಾಕಾಗಲ್ಲ, ಅಕ್ಕಪಕ್ಕದ ಹಳ್ಳಿಗೆ ಗೊತ್ತಾದ್ರೆ ಸಾಕಾಗಲ್ಲ, ಇಡೀ ರಾಜ್ಯ, ಇಡೀ ಕರ್ನಾಟಕಕ್ಕೆ ಸೊಂಡೆಕೊಪ್ಪದ ಕೀರ್ತಿ ಏನು, ಸೊಂಡೆಕೊಪ್ಪದ ಗ್ರಾಮಸ್ಥರ ಶಕ್ತಿ ಏನು ಅಂತ ನಾವೆಲ್ಲರೂ ತೋರಿಸ್ಬೇಕು. ದಯವಿಟ್ಟು ಸಹಕಾರ ಕೊಡಿ, ದಯವಿಟ್ಟು. Thank you. ಗೆದ್ದಂತ 4 ತಂಡದವರು ಇಲ್ಲಿ ಎಲ್ಲಾ ದೇವ್ರ ಮಕ್ಕಳಿಗೂ ಪ್ರಸಾದದ ವ್ಯವಸ್ಥೆ ನಾನ್ ಮಾಡಿರ್ತೀನಿ, ನೀವು ಬಡಿಸ್ಬೋದು. ಆಮೇಲೆ ಉಳಿಕೆ ತಂಡಗಳು ಕೂಡ ಈ ಒಂದು ಕಾರ್ಯಕ್ಕೆ ಗ್ರೂಪ್ ನಲ್ಲಿ ಹಾಕಿ, ಯಾರು ಬಂದ್ರು ಕೂಡ, ಈ ಸೊಂಡೆಕೊಪ್ಪದಲ್ಲಿ ಯಾರು ಬಂದ್ರು ಕೂಡ ಪ್ರೀತಿಯ ಆಹ್ವಾನ ನಿಮ್ಗೆ. ದೇವ್ರ ಖಂಡಿತ ಅನೌನ್ಸ್ ಮಾಡ್ತೀನಿ. ವಿಶೇಷವಾಗಿ ನೀವೆಲ್ಲರೂ ಕೂಡ ಬಂದು ದೇವ್ರ ಮಕ್ಕಳನ್ನ ಆಶೀರ್ವಾದ ಪಡ್ಕೋಬೇಕು. ನನ್ನ ಕೈಲಾದಂತ ಒಂದು ಪ್ರೀತಿನ ಜೊತೆಗೆ ನಾನು ಇಲ್ಲಿ ದೇವ್ರು ಇರ್ಬೋದು, ಅವ್ರು ಎದ್ ನಿಂತ್ಕೊಂಡು ಆಶೀರ್ವಾದ ಮಾಡ್ತಾರಿಲ್ಲೋ ನನ್ನ ಕಣ್ಣಾರೆ ನೋಡಕ್ಕಾಗಿಲ್ಲ. ಆದ್ರೆ ಇಲ್ಲಿರೋ ದೇವ್ರ ಮಕ್ಕಳೇ ನನಗೆ ದೇವ್ರು, ಅವ್ರೆಲ್ಲರೂ ಕೈಲೂ ಖಂಡಿತವಾಗ್ಲೂ ನಿಮ್ಗೆ ಆಶೀರ್ವಾದ ಮಾಡಿಸ್ತೀನಿ. Thank you, thank you. ಒಂದಷ್ಟು ಪುಣ್ಯದ ಕೆಲಸಗಳನ್ನ ಮಾಡೋಣ ಮುಂದಿನ ದಿನಗಳಲ್ಲಿ. ಇದನ್ನ ಯಾವ ತರ ಮಾಡ್ಬೋದು ಅಂತ ನಾನು ಕೂಡ ಯೋಚನೆ ಮಾಡ್ತೀನಿ. ನೀವೆಲ್ಲರೂ ಕೂತ್ಕೊಂಡು ಒಂದು ಯೋಚನೆ ಮಾಡಿ, 4 ಜನಕ್ಕೆ ಬಡವ್ರಿಗೆ ಸಹಾಯ ಆಗ್ಬೇಕು, ಕಷ್ಟದಲ್ಲಿರೋರಿಗೆ ಸಹಾಯ ಆಗ್ಬೇಕು.
ಜಾತ್ರೆಯಲ್ಲಿ ಸ್ವಲ್ಪ ಗೊಂದಲಗಳು ಆಗುತ್ತೆ ಊರಲ್ಲಿ, ಅದನ್ನ ನಾವೆಲ್ಲ ನಿಂತ್ಕೊಂಡು ಬಗೆಹರಿಸ್ಬೇಕು. ಇದನ್ನ ನಮ್ಮ ಜಾತ್ರೆ ಅನ್ನೋ ತರ ಮಾಡ್ಬೇಕು ನಾವು. ಇದೊಂದು ನಿಮ್ ಮನ್ಸಲ್ಲಿ ಇಟ್ಕೊಳ್ಳಿ. ಏನೇ ಗಲಾಟೆಗಳಾಗ್ಲಿ, ಗಲಾಟೆ ಆದ್ರೂ ನಾವು ನಮ್ ಕೆಲಸ ಅಂತ ನಿಂತ್ಕೊಂಡು ಬೆನ್ನೆಲುಬಾಗಿ ಅಣ್ಣನ ನಿಂತ್ಕೊಂಡ್ರೆ ನಾವು ನಮ್ಮನ್ನ ದೇವ್ರು ನಾವು ಕಾಪಾಡ್ತೀವಿ, ಸರಿನಾ? ಏನೇ ನೀವು ಅಕಸ್ಮಾತ್ ಯಾರೇ ಕಾಲ್ ತೊಳ್ತಾ ಬಂದ್ರು ಅದನ್ನ ಬಗೆಹರಿಸೋ ಜವಾಬ್ದಾರಿ ನಿಮ್ದಾಗಿರ್ಬೇಕು. ಇದು ಜವಾಬ್ದಾರಿ ನಮ್ ಕೆಲಸ. ಇವಾಗ ನಮ್ಗೆ ಅವ್ರು ಬೆನ್ನೆಲುಬಾಗಿ ನಿಂತವ್ರೆ, ನಾವು ಅವ್ರ ಬೆನ್ನೆಲುಬಾಗಿ ನಿಲ್ಬೇಕು. ಅದನ್ನ ನೀವು ಯೋಚನೆ ಮಾಡ್ರಿ. ನೀವು ಇದನ್ನ ಮಾಡಿದ್ರೆ ನೀವೆಲ್ಲೋ ಬೆಳ್ಕೊಂಡು ಹೋಗ್ತೀರ. ಅದು ಆಶೀರ್ವಾದ, ತಾಯಿ ಆಶೀರ್ವಾದ ಇರ್ತದೆ, ದೇವಿ ಆಶೀರ್ವಾದ ಇರ್ತದೆ, ಸರಿನಾ? Okay.
Thank you, thank you sir, thank you.